ಬಿಜೆಪಿ ಸಂಸ್ಥಾಪನಾ ದಿನವನ್ನು ಮಂಡ್ಯ ನಗರದ ಬಿಜೆಪಿ ಕಚೇರಿಯ ವಿಕಾಸ ಭವನದಲ್ಲಿ ಪಕ್ಷದ ಧ್ವಜ ಹಾರಿಸುವ ಮೂಲಕ ಆಚರಿಸಲಾಯಿತು. ಬಿಜೆಪಿ ಮಂಡ್ಯ ಜಿಲ್ಲಾಧ್ಯಕ್ಷ ಇಂದ್ರೇಶ್ ಪಕ್ಷದ ಧ್ವಜ ಹಾರಿಸಿ ಮಾತನಾಡಿದರು. ಹನ್ನೆರಡು ಕೋಟಿ ಸದಸ್ಯತ್ವ ಹೊಂದಿರುವ ಜಗತ್ತಿನ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷ ನಮ್ಮದು. ಪಕ್ಷವನ್ನು ಕಟ್ಟಿ ಬೆಳೆಸುವಲ್ಲಿ ಅಟಲ್ ಬಿಹಾರಿ ವಾಜಪೇಯಿ, ಎಲ್ ಕೆ ಅಡ್ವಾಣಿ, ನರೇಂದ್ರ ಮೋದಿ ಸೇರಿದಂತೆ ಅನೇಕರು ಶ್ರಮಿಸಿದ್ದಾರೆ ಎಂದರು.
ಬಂಧುಗಳೇ, ಇವತ್ತು ಅತ್ಯಂತ ಪುಣ್ಯವಾದ ದಿನ. ಇವತ್ತು ನಾವೆಲ್ಲರೂ ಇಲ್ಲಿ ನಿಂತಿದ್ದೀವಿ. ನಾವೆಲ್ಲರೂ ಇವತ್ತು ನಾವು ಬಿ ಜೆ ಪಿ ಕಾರ್ಯಕರ್ತರು ಅಂತ ಹೇಳ್ಕೊಳ್ಳೋದಿಕ್ಕೆ ಇವತ್ತೊಂದು ಬಿ ಜೆ ಪಿ ಕಾರ್ಯದಲ್ಲಿ ನಿಂತು ಇವತ್ತು ಬಿ ಜೆ ಪಿದು ಬಾವುಟ ಹಾರಿಸ್ತಾ ಇದ್ದೀವಿ. ಇದೆಲ್ಲದಕ್ಕೂ ಕಾರಣಕರ್ತವಾದದ್ದು ಇವತ್ತು ಬಿ ಜೆ ಪಿ ಹುಟ್ಟಿದ ದಿವಸ. ಏನು ಸವಿಸ್ತಾರವಾಗಿ ಸಚ್ಚಿದಾನಂದ ಮೂರ್ತಿಯವರು ಮತ್ತು ಸಿದ್ದರಾಮಣ್ಣವರು ಏನೇನು ನಮ್ಮ ಪಾರ್ಟಿ ಯಾವ್ಯಾವ ರೀತಿ ಜನಸಂಘದಿಂದ ಭಾರತೀಯ ಜನತಾ ಪಾರ್ಟಿಯಾಗಿ ಎರಡು ಸಂಸದರಿಂದ ಇವತ್ತು ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಕಾರ್ಯಕರ್ತರಿರೋ ಪಕ್ಷ ನಮ್ಮ ಬಿ ಜೆ ಪಿ ಪಕ್ಷ, ಅತ್ಯಂತ ಶ್ರೀಮಂತ ಪಕ್ಷ ನಮ್ಮ ಬಿ ಜೆ ಪಿ ಪಕ್ಷ. ಆ ದೃಷ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ನಿಂತು ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬಾವುಟವನ್ನ ಆರಿಸಿ ನಾವೆಲ್ಲರೂ ಸಿಹಿ ಹಂಚಿ ಸಂಭ್ರಮ ಪಡ್ತಾ ಇದ್ದೀವಿ. ಆದರೆ ನಾವೆಲ್ಲರೂ ಇಲ್ಲಿ ಕುಳಿತಿರೋಂಥವ್ರು ನಾವಿವತ್ತು ಪ್ರಮಾಣ ಮಾಡಿ ನಾವೆಲ್ಲರೂ ಕೂಡ ಒಂದು ಗಟ್ಟಿಯಾಗಿ ನಿರ್ಧಾರ ಮಾಡಬೇಕು. ಮುಂದೆ ಬರುವಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳಾಗ್ಬೋದು, ನಗರಸಭೆ, ಪುರಸಭೆ, ಸ್ಥಳೀಯ ಸಂಸ್ಥೆ ಚುನಾವಣೆಗಳಾಗ್ಬೋದು, ಅಥವಾ ಮುಂದೆ ಬರುವಂಥ ಎಮ್ ಎಲ್ ಎ ಚುನಾವಣೆ ಆಗ್ಬೋದು. ಇವಿಷ್ಟರಲ್ಲೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಒಂದ್ಸರಿ ಏನಾದರೂ ಮಂಡ್ಯದಲ್ಲಿ ಬಂದರೆ ಏನು ತಾವು ನೋಡಿದಿರಿ, ಪ್ರತಿ ಸರಿ ಯಾವ ಪಕ್ಷ ಮಂಡ್ಯದಲ್ಲಿ ಜಾಸ್ತಿ ಬರುತ್ತೋ ಆ ಪಕ್ಷ ಕರ್ನಾಟಕದಲ್ಲಿ ಆಳುತ್ತೆ. ಯಾವಾಗಲೂ ಅದೇ ರೀತಿ ಇರೋದು. ಅಷ್ಟು ಒಂದು ಹೋರಾಟದ ಒಂದು ಛಲ ನಮ್ಮ ಮಂಡ್ಯ ಜಿಲ್ಲೆನಲ್ಲಿ, ವಿಶೇಷವಾಗಿ ನಮ್ಮ ಮಂಡ್ಯ ಜನತೆಗೇನೆ ಅದು ಬಂದಿದೆ. ಸಿದ್ದರಾಮಣ್ಣ ಮಾತಾಡ್ಬೇಕಾದ್ರೆ ಹೇಳಿದ್ರು, ಏನೇ ಸುದ್ದಿ ಆದರೂ ಮಂಡ್ಯದಲ್ಲಿ ಹೋರಾಟಗಳಾಗ್ಬೋದು ಅಥವಾ ಸಿನಿಮಾ ರಂಗ ಆಗ್ಬೋದು, ಕಲಾಕ್ಷೇತ್ರದಲ್ಲಾಗ್ಬೋದು, ಪ್ರತಿಯೊಂದರಲ್ಲೂ ಕೂಡ ನಮ್ಮ ಮಂಡ್ಯದ ಜನ ಬೇರೆ ಥರದಲ್ಲೇ ಒಂದು ವಿಶಿಷ್ಟವಾಗಿ ಒಂದು ರೀತಿನಲ್ಲಿ ಇಡೀ ಇಂಡಿಯಾಗೆ ಗೊತ್ತದು ಯಾವ ರೀತಿ ಮಂಡ್ಯದವ್ರದ್ದು ಒಂದು ಬೆಲೆ ಅಥವಾ ಅವ್ರ ಹೋರಾಟ, ಅವ್ರ ಗತ್ತು ಎಲ್ಲವೂ ಕೂಡ ಗೊತ್ತು. ಆ ದೃಷ್ಟಿನಲ್ಲಿ ನಮ್ಮ ಮುಂದೆ ಬರುವಂಥ ಎಲ್ಲ ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗಟ್ಟಿ ಮಾಡಿ ಭಾರತೀಯ ಜನತಾ ಪಾರ್ಟಿಯನ್ನು ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೆಸಿ ಈ ಏನು ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಇದೆಯೋ ಇದನ್ನು ಕಿತ್ತೊಗಿಬೇಕು. ಆ ದೃಷ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬಿ ಜೆ ಪಿಯ ಸಂಸ್ಥಾಪನಾ ದಿನಾಚರಣೆ ದಿನ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡೋಣ ಅಂತ.
ಈ ಸಂದರ್ಭದಲ್ಲಿ ಮುಖಂಡರಾದ ಡಾಕ್ಟರ್ ಸಿದ್ದರಾಮಯ್ಯ, ಸಚ್ಚಿದಾನಂದಮೂರ್ತಿ, ಕಾರ್ಯದರ್ಶಿ ಆನಂದ್, ಡಾಕ್ಟರ್ ಸಚ್ಚಿದಾನಂದ, ಡಾಕ್ಟರ್ ಸದಾನಂದ, ಕೆಂಪಬೋರಯ್ಯ, ಭೀಮೇಶ್, ನರಸಿಂಹಾಚಾರ್, ಮಂಗಳ, ಸಿಟಿ ಮಂಜುನಾಥ್, ನಾಗಾನಂದ್, ವಸಂತ್, ಶಿವಕುಮಾರ್, ಆರಾಧ್ಯ, ಸಿದ್ದರಾಜು, ರಮೇಶ್ ಮತ್ತಿತರರು ಹಾಜರಿದ್ದರು.